ಗುರವೇ ನಮಃ. ಗುರುಚರಣಾರವಿಂದಾಭ್ಯಾಂ ನಮಃ. ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಂ ಗಿರಿಜಾಂ ಲಕ್ಷ್ಮೀಂ ವಾಣೀಂ ವಂದೇ ವಿಭೂತಯೇ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಯಾ ಸ್ವರ್ಗೇ ಬೃಹದಶ್ವಿನಾ ಸುರಪತೇರಗ್ರೇ ಸದಾ ಪಠ್ಯತೆ ಪಾತಾಲೇಪಿ ಚ ಕಂಬಲಾಶ್ವತರತೋ ನಂತೇನ ಯಾ ಶ್ರೂಯತೆ ಋಷ್ಯಗ್ರೇ ಬದರೀವನೆ ಪ್ರತಿದಿನಂ ಸೂತೇನ ಯಾತನ್ಯತೆ ಸೈಷಾ ಪುಣ್ಯಕಥಾ ಯಥಾಮತಿ ಹರಿಪ್ರೀತ್ಯೈ ಮಯಾ ಕಥ್ಯತೆ. ಸ್ವಸ್ತ್ಯಸ್ತು ಸತಾಂ ಅಶೇಷ ಸನ್ಮಂಗಲಾನಿ ಭವಂತು. ವಕ್ತುಶ್ಚ ಶ್ರೋತॄಣಾಂ ನಿಖಿಲ ಕಲಿಕೃತಕಲ್ಮಷಾಪನೂದನ ಪಟುತರೇ ಶ್ರೀಮದ್ಭಾಗವತ ಮಹಾಪುರಾಣೇ ಅದ್ಯ ಕಥಾ ಪ್ರಸಕ್ತಿಃ. ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ಭಾಗವತವು ಸಾಕ್ಷಾತ್ ಭಗವಂತನ ಇನ್ನೊಂದು ಸ್ವರೂಪವೇ ಆಗಿ ಋಷಿ ಮಹರ್ಷಿಗಳ ನುಡಿಗಳಿಂದ ನಮ್ಮೆಲ್ಲರ ಉದ್ಧಾರಕ್ಕಾಗಿ ಅವತರಿಸಿದ ಪುಣ್ಯಗ್ರಂಥವಾಗಿದೆ. ಋಷಿ ಮಹರ್ಷಿಗಳಿಂದ ಸಾರಲ್ಪಟ್ಟ ಈ ಗ್ರಂಥದ ಹಿರಿಮೆ ಅಷ್ಟಾದಶ ಪುರಾಣಗಳಲ್ಲೇ ಅಗ್ರಗಣ್ಯವಾಗಿದೆ. ಪುರುಷಾರ್ಥದೆಡೆಗೆ ಕರೆದೊಯ್ಯುವ ಈ ಗ್ರಂಥವು ಪುರಾಣವಾದರೂ ಸಾಹಿತ್ಯದ ಪರಮಾವಧಿ ಗ್ರಂಥವಾಗಿ ವಿದ್ಯಾ ಭಗವತಾವಧಿ ಎಂಬ ಪ್ರಸಿದ್ಧಿಗೆ ಕಾರಣವಾಗಿದೆ. ಪ್ರಸ್ತುತ ನಂದಗೋಪಕುಮಾರನಾದ ಶ್ರೀಕೃಷ್ಣನು ಭಕ್ತರಿಗೆ ಭಕ್ತವತ್ಸಲನಾಗಿ ಗೋವರ್ಧನೋದ್ಧರಣದ ಕಥಾಸಾರವನ್ನು ಹೇಳಲಿಚ್ಛಿಸುತ್ತೇನೆ. ಬೃಂದಾವನದಲ್ಲಿ ಪ್ರತಿ ವತ್ಸರದಂತೆ ನಡೆಯುವ ಇಂದ್ರನ ಯಾಗದ ಸಿದ್ಧತೆಯಲ್ಲಿದ್ದ ನಂದಮಹಾರಾಜನಲ್ಲಿ ಶ್ರೀಕೃಷ್ಣನು ಬಂದು, ಅಪ್ಪ, ನಾವು ಗೋಪಾಲಕರು, ನಮ್ಮ ಗೋವುಗಳಿಗೆ ಹುಲ್ಲು ನೀರುಗಳು ದೊರಕುವುದು ಗೋವರ್ಧನಗಿರಿಯಲ್ಲಿ. ಆದ್ದರಿಂದ ನಾವು ಇಂದ್ರನ ಯಾಗವನ್ನು ಬಿಟ್ಟು ಗೋವರ್ಧನಗಿರಿಯ ಆರಾಧನೆಯನ್ನು ಮಾಡಬಹುದಲ್ಲವೇ ಎಂದು ಕೇಳಿದನು. ನಂದಮಹಾರಾಜನು ಒಲ್ಲದ ಮನಸ್ಸಿನಿಂದ ಸಮ್ಮತಿ ಸೂಚಿಸಿದನು. ಆರಾಧನೆಯಿಂದ ಸಂತುಷ್ಟನಾದ ಗಿರಿರಾಜ ಗೋವರ್ಧನನು ಅರ್ಪಿಸಿದ ಪೂಜೆಯನ್ನು ಹಾಗೂ ಭಕ್ಷ್ಯ ಭೋಜ್ಯಗಳನ್ನು ಸ್ವೀಕರಿಸಿ ಆಶೀರ್ವದಿಸಿದನು. ಆರಾಧಿಸಿದ ಗೋಪಾಲಕರಾದಿಯೆಲ್ಲರೂ ಗಿರಿರಾಜನನ್ನು ವಂದಿಸಿ ವ್ರಜಕ್ಕೆ ಮರಳಿದ ಸಂದರ್ಭ. ಶ್ರೀ ಶುಕ ಉವಾಚ ಇಂದ್ರಸ್ತದಾತ್ಮನಃ ಪೂಜಾಂ ವಿಜ್ಞಾಯ ವಿಹತಾಂ ನೃಪ ಗೋಪೇಭ್ಯಃ ಕೃಷ್ಣನಾಥೇಭ್ಯೋ ನಂದಾದಿಭ್ಯಶ್ಚ ಗೋಪಸಃ ಗಣಂ ಸಾಂವರ್ತಕಂ ನಾಮ ಮೇಘಾನಾಂ ಚಾಂತಕಾರಿಣಂ ಇಂದ್ರ ಪ್ರಾಚೋದಯತ್ ಕ್ರುದ್ಧೋ ವಾಕ್ಯಂ ಚಾಹೇಶಮಾನ್ಯುತ. ಶುಕಮುನಿಗಳು ಪರೀಕ್ಷಿತನಲ್ಲಿ ಹೀಗೆ ಹೇಳಿದರು. ತಾನೇ ಮೂರು ಲೋಕಗಳಿಗೂ ಒಡೆಯನೆಂಬ ಅಂಧ ಅಹಂಕಾರದಲ್ಲಿ ಮುಳುಗಿದ್ದ ದೇವೇಂದ್ರನಿಗೆ ಗೊಲ್ಲರು ನಡೆಸುತ್ತಿರುವ ತನ್ನ ಪೂಜೆಯನ್ನು ನಿಲ್ಲಿಸಿ ಗೋವರ್ಧನ ಪರ್ವತದ ಪೂಜೆಯನ್ನು ಮಾಡಿದರೆಂಬ ವಿಷಯವನ್ನು ತಿಳಿದು ಭಗವಾನ್ ಶ್ರೀಕೃಷ್ಣನೇ ರಕ್ಷಕನನ್ನಾಗಿ ಹೊಂದಿದ್ದ ನಂದಗೋಪ ಹಾಗೂ ಇತರ ಗೋಪಾಲಕರ ಮೇಲೆ ಅತ್ಯಂತ ಕುಪಿತನಾದನು. ಈ ಆವೇಶದಿಂದ ಉರಿದಿದ್ದ ಇಂದ್ರನು ಮಹಾಪ್ರಳಯವನ್ನುಂಟು ಮಾಡುವ ಸಂವರ್ತಕವೆಂಬ ಮೇಘಗಳನ್ನು ಕರೆದು ವ್ರಜದ ಮೇಲೆ ಆಕ್ರಮಣದ ಆಜ್ಞೆಯನ್ನಿತ್ತು ಇಂತೆಂದನು. ಯಥಾ ದೃಢೈಃ ಕರ್ಮಮಯೈಃ ಕ್ರತುಭಿರ್ನಾಮನೋ ನಿಭೈಃ ವಿದ್ಯಾಮಾನ್ವೀಕ್ಷಿಕೀಂ ಹಿತ್ವಾ ತಿತೀರ್ಷಂತಿ ಭವಾರ್ಣವಂ. ಸಾಮಾನ್ಯ ಮನುಷ್ಯನಾದ ಕೃಷ್ಣನನ್ನು ಅವಲಂಬಿಸಿರುವ ಈ ಕಾಡು ಮನುಷ್ಯರಾದ ಗೊಲ್ಲರು ಧನ ಮದದಿಂದ ದೇವರಾಜನಾದ ನನ್ನನ್ನೇ ಅವಮಾನಿಸುವಷ್ಟು ಉದ್ಧಟರಾಗಿದ್ದಾರಲ್ಲ. ಯಜ್ಞಗಳಿಂದ ಭವಸಾಗರವನ್ನು ದಾಟಲು ಇಚ್ಛಿಸುವಂತೆ ಇವರು ಸರ್ವಸ್ವವನ್ನು ಕೊಡುವ ಇಂದ್ರನ ಯಾಗವನ್ನು ಬಿಟ್ಟು ತನ್ನನ್ನು ಮಹಾಪಂಡಿತನೆಂದು ಭಾವಿಸಿರುವ ವಾಚಾಳಿ ಕೃಷ್ಣನನ್ನಾಶ್ರಯಿಸಿ ಗೋ ಗೋವರ್ಧನದ ಪರ್ವತದ ಪೂಜೆ ಆರಂಭಿಸಿದರಲ್ಲ ಎಂದು ಯೋಚಿಸುತ್ತಾ ವ್ರಜವಾಸಿಗಳನ್ನು ಪೀಡಿಸಲೆಂದು ಆಜ್ಞೆಯನ್ನಿತ್ತ ಮೇಘಗಳನ್ನೊಡಗೂಡಿ ಇಂದ್ರನು ಐರಾವತಾರೋಹಿಯಾಗಿ ವ್ರಜಕ್ಕೆ ಹೊರಟನು. ಇತ್ತಂ ಭಗವತಾ ಜ್ಞಪ್ತ ಮೇಘ ನಿರ್ಮುಕ್ತ ಬಂಧನ ನಂದಗೋಕುಲಮಾಸಾರೈ ಪೀಡಯಾಮಾಸುರೋಜಸ. ಹೀಗೆ ಪ್ರಳಯಾಂತಕ ಮೇಘಗಳಿಗೆ ಆಜ್ಞೆಯನ್ನಿತ್ತ ಇಂದ್ರನು ಬಂಧನ ಮುಕ್ತಗೊಳಿಸಿದನು. ಅತಿ ವೇಗಾತಿ ವೇಗದಿಂದ ಬಂದು ನಂದ ಗೋಕುಲವನ್ನಾವರಿಸಿದ ಮೇಘಗಳು ಒನಕೆ ಮಾತ್ರದ ಮಳೆಗೆರೆದು ವ್ರಜವಾಸಿಗಳನ್ನು ಪೀಡಿಸಲಾರಂಭಿಸಿದರು. ಸರ್ವ ದಿಕ್ಕಿನಿಂದಲೂ ಪ್ರಚಂಡ ಬಿರುಗಾಳಿಯ ಜೊತೆ ಮಿಂಚು ಹಾಗೂ ದೊಡ್ಡ ದೊಡ್ಡ ಆಳೀಕಲ್ಲಿನ ಧಾರೆಯಿಂದಾಗಿ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಕಾಣದಾದವು. ಹೀಗಿರುವಾಗ ಶಿರಸ್ಸುತಾಂಶ್ಚ ಕಾಯೇನ ಪ್ರಾಚ್ಛಾದ್ಯಾಸಾರ ಪೀಡಿತಾಃ ವೇಪಮಾನ ಭಗವತಃ ಪಾದಮೂಲಮುಪಾಯಯುಃ. ಈ ನಿರಂತರ ಜಲಧಾರೆಗೆ ಸಿಕ್ಕ ಹಸು ಕರುಗಳು ಗೋಪ ಗೋಪಿಯರು ತಮ್ಮ ಮಳೆಯಿಂದ ತೊಯ್ದು ತಮ್ಮ ತಲೆಗಳನ್ನು ಬಗ್ಗಿಸಿ ಶಿಶುಗಳನ್ನು ಮಡಿಲಲ್ಲಡಗಿಸಿಕೊಂಡು ರಕ್ಷಿಸಲು ಭಗವಚ್ಚರಣವನ್ನು ಆಶ್ರಯಿಸಿದರು ಮತ್ತು ಹೀಗೆ ಪ್ರಾರ್ಥಿಸಿದರು. ಕೃಷ್ಣ ಕೃಷ್ಣ ಮಹಾಭಾಗತ್ವನ್ನಾಥಂ ಗೋಕುಲಂ ಪ್ರಭೋ ತ್ರಾತುಮರ್ಹಸಿ ದೇವಾನ್ನ ಕುಪಿತಾತ್ ಭಕ್ತವತ್ಸಲ.
ಶ್ರೀಕೃಷ್ಣನೇ, ಗೋಕುಲದ ಪ್ರಭುವೇ, ಗೊಲ್ಲರಿಗೆ ಪರಮಾಶ್ರಯವಾದ ನೀನು ಕುಪಿತನಾಗಿರುವ ದೇವೇಂದ್ರನಿಂದ ನಮ್ಮನ್ನು ರಕ್ಷಿಸು. ಹೀಗೆ ಆಶ್ರಿತರ ಪ್ರಾರ್ಥನೆಯನ್ನೂ ಹಾಗೂ ವ್ರಜವಾಸಿಗಳು ಹಿಂಸೆ ಪಡುವುದನ್ನು ಕಂಡ ಶ್ರೀಕೃಷ್ಣನು ಇದು ಇಂದ್ರನದೇ ಕಾರ್ಯವೆಂಬುದನ್ನರಿತನು. ಇಂದ್ರ ಯಜ್ಞವನ್ನು ನಿಲ್ಲಿಸಿದ್ದರಿಂದ ಕಾಲವಲ್ಲದ ಕಾಲದಲ್ಲಿ ಪ್ರಚಂಡವಾದ ವಾಯು ಸಹಿತವಾಗಿ ಮಳೆಯನ್ನು ಸುರಿಸುತ್ತಿದ್ದಾನೆ. ನಹಿ ಸದ್ಭಾವಯುಕ್ತಾನಾಂ ಸುರಾಣಾಮೀಶ ವಿಸ್ಮಯಃ ಮತ್ತೋ ಸತಾಂ ಮಾನಭಂಗಃ ಪ್ರಶಮಾಯೋಪಕಲ್ಪತೆ. ಸತ್ವಪ್ರಧಾನತೆಯನ್ನು ಮರೆತ ಶಕ್ರನು ಐಶ್ವರ್ಯ ಪದವಿಯ ಗರ್ವಾಂಧಕಾರದಲ್ಲಿ ಮುಳುಗಿರುವನು. ಸತ್ವರಹಿತನಾದ ಇಂದ್ರನ ಮಾನಭಂಗ ಮಾಡಿ ಯೋಗಮಾಯೆಯಿಂದ ಪಾಠ ಕಲಿಸುತ್ತೇನೆ. ನನ್ನ ಶರಣಾರ್ಥಿಗಳನ್ನು ರಕ್ಷಿಸುವುದು ನನ್ನದೇ ಕರ್ತವ್ಯ. ಹೀಗೆ ಯೋಚಿಸಿದ ಜನಾರ್ದನನು ಇತ್ಯುಕ್ತ್ವೈಕೇನ ಹಸ್ತೇನ ಕೃತ್ವಾ ಗೋವರ್ಧನಾಚಲಂ ದಧಾರ ಲೀಲಯ ಕೃಷ್ಣಶ್ಛತ್ರಾಕಮಿವ ಬಾಲಕಃ. ಬಾಲಕರು ಹೇಗೆ ಸರಳವಾಗಿ ನಾಯಿ ಕೊಡೆಯನ್ನು ಎತ್ತುವರೋ ಹಾಗೆಯೇ ಜನಾರ್ದನನು ಗಿರಿರಾಜ ಗೋವರ್ಧನವನ್ನು ಲೀಲಾಜಾಲವಾಗಿ ಎತ್ತಿ ಹಿಡಿದು ವ್ರಜವಾಸಿಗಳನ್ನು ಕರೆಯತೊಡಗಿದನು. ವ್ರಜವಾಸಿಗಳೇ, ನೀವು ಬಿರುಗಾಳಿ ಹಾಗೂ ಮಳೆಯ ಚಿಂತೆಯನ್ನು ಬಿಟ್ಟು ನಿಮ್ಮ ನಿಮ್ಮ ಗೋಸಂಪತ್ತಿನ ಜೊತೆಗೆ ನನ್ನ ನನ್ನ ಕೈಯಿಂದ ಈ ಪರ್ವತವು ಜಾರಬಹುದೆಂಬ ಶಂಕೆಯನ್ನು ತೊರೆದು ನಿಶ್ಚಿಂತರಾಗಿ ಗಿರಿರಾಜನ ತಳಭಾಗದಲ್ಲಿ ಬಂದು ಕುಳಿತುಕೊಳ್ಳಿ ಎಂದನು. ತಥಾ ನಿರ್ವಿವಿಶುರ್ಗರ್ತಂ ಕೃಷ್ಣಾಶ್ವಾಸಿತ ಮಾನಸಾಃ ಯಥಾವಕಾಶಂ ಸದನಾ ಸವ್ರಜಾ ಸೋಪಜೀವಿನಃ. ಭಗವಂತನು ಧೈರ್ಯ ತುಂಬಿದಾಗ ಅಲ್ಲಿದ್ದ ಸರ್ವರು ಗಿರಿರಾಜನ ಅಡಿಯಲ್ಲಿ ಬಂದು ಕುಳಿತು ಏಳು ದಿವಸಗಳ ಕಾಲ ಭಗವಂತನ ಚರಣದಲ್ಲಿ ಹಸಿವು, ಬಾಯಾರಿಕೆ ಮತ್ತು ಸುಖಾಪೇಕ್ಷೆಯನ್ನು ಮರೆತೇ ಬಿಟ್ಟರು. ಕೃಷ್ಣ ಯೋಗಾನುಭಾವಂ ತಂ ನಿಶಾಮ್ಯೇಂದ್ರೋತಿ ವಿಸ್ಮಿತಃ ನಿಸ್ತಂಭೋ ಭ್ರಷ್ಟ ಸಂಕಲ್ಪ ಸ್ವಾನ್ ಮೇಘಾನ್ ಸನ್ಯವಾರಯತ್. ಗೋವರ್ಧನಗಿರಿಯನ್ನೆತ್ತಿಕೊಂಡು ತೃಣ ಮಾತ್ರದಷ್ಟು ಕದಲದೆ ಸ್ತಬ್ಧವಾಗಿ ನಿಂತಿದ್ದ ಪರಮಾತ್ಮನ ಪರಮಾದ್ಭುತವಾದ ಯೋಗಮಾಯಿಯನ್ನು ಕಂಡ ಇಂದ್ರನು ಆಶ್ಚರ್ಯಚಕಿತನಾಗಿ ಅವನ ಉದ್ದೇಶವೂ ಸಫಲವಾಗದೆ ಅವನ ಗರ್ವಭಂಗವಾಗಿ ಮೇಘಗಳನ್ನು ಹಿಂದಕ್ಕೆ ಕರೆಸಿಕೊಂಡು ಕುಂಭದ್ರೋಣದಂತಹ ಮಳೆಯನ್ನು ನಿಲ್ಲಿಸಿದನು. ತತಸ್ತೆ ನಿರ್ಜುಜೋರ್ಗೋಪಾ ಸ್ವಂ ಸ್ವಮಾದಾಯ ಗೋಧನಂ ಶಕಟೋಢೋಪಕರಣಂ ಸ್ತ್ರೀ ಬಾಲಸ್ಥವಿರಶನೈಃ. ಮಳೆಯು ನಿಂತು ಹೋಗಿ ಸೂರ್ಯನು ಪ್ರಕಾಶಿಸುತ್ತಿರುವ ವಿಷಯವನ್ನು ಕೃಷ್ಣನಿಂದ ತಿಳಿದ ಗೋಪಾಲಕರು ಯಾವುದೇ ಭಯವಿಲ್ಲದೆ ಭಗವದಾಜ್ಞೆಯನ್ನು ಪಡೆದು ತಮ್ಮ ತಮ್ಮ ಗೋಸಂಪತ್ತಿನ ಜೊತೆ ಪರಿವಾರ ಸಮೇತರಾಗಿ ಹೊರಗೆ ಬಂದರು. ಲೋಕಾಧ್ಯಕ್ಷನಾದ ಶ್ರೀಕೃಷ್ಣನು ಎಲ್ಲರೆದುರಿನಲ್ಲಿ ಗಿರಿರಾಜನನ್ನು ಮೂಲಸ್ಥಾನದಲ್ಲಿ ಇರಿಸಿದನು. ಆಗ ಯಶೋದಾರೋಹಿಣೀ ನಂದೋ ರಾಮಶ್ಚ ಬಲಿನಾಂ ವರಃ ಕೃಷ್ಣಮಾಲಿಂಗ್ಯಯುಜುರಾಶಿಷ ಸ್ನೇಹಕಾತರಃ.
ಯಶೋಧಾದೇವಿ, ರೋಹಿಣಿ, ನಂದಮಹಾರಾಜ ಹಾಗೂ ಅಗ್ರಜನಾದ ಬಲರಾಮಾದಿ ಮುಂತಾದವರು ಕೃಷ್ಣನನ್ನು ಸ್ನೇಹಪರವಶರಾಗಿ ಗಾಢವಾಗಿ ಆಲಂಗಿಸಿದರು. ಕೆಲವರು ಮಹದಾನಂದದಿಂದ ಮುತ್ತಿಟ್ಟು ತಬ್ಬಿಕೊಂಡರೆ, ಇನ್ನೂ ಕೆಲವರು ಮೊಸರು ಮತ್ತು ನೀರನ್ನು ಕೊಟ್ಟು ಅಕ್ಷತಾದಿಗಳಿಂದ ಮಂಗಲ ತಿಲಕವನ್ನಿಟ್ಟು ತಮ್ಮ ಭಕ್ತಿಯನ್ನು ಸಮರ್ಪಿಸಿದರು. ದೇವತೆಗಳಿಂದ ಕೃಷ್ಣನ ಮೇಲೆ ಪುಷ್ಪವೃಷ್ಟಿಯಾಯಿತು. ರಾಜನೇ, ತ್ರಿಲೋಕಾದಿಗಳಲ್ಲಿ ಭಗವಂತನ ಲೀಲಾಗುಣಗಾನವಾಯಿತು. ಇದಾದ ಬಳಿಕ ಬಲರಾಮಾದಿ ಎಲ್ಲರೂ ಕೃಷ್ಣನ ಲೀಲಾ ಪ್ರಸಂಗಗಳನ್ನು ಹೃದಯಂಗಮವಾಗಿ ಹಾಡುತ್ತಾ ವ್ರಜಕ್ಕೆ ಮರಳಿದರು. ಎಂಬಲ್ಲಿಗೆ ಗೋವರ್ಧನೋದ್ಧರಣ ಪ್ರಸಂಗವು ಮಂಗಲವಾಯಿತು. ಇಂದ್ರನ ಮದವನ್ನಿಳಿಸಿ ಗೋವರ್ಧನೋದ್ಧರಣ ಮಾಡಿದ ಶ್ರೀಕೃಷ್ಣ ಪರಮಾತ್ಮನಿಗೆ ಜಯವಾಗಲಿ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷಾಮರಹಿತಃ. ಸಜ್ಜನಾಃ ಸಂತು ನಿರ್ಭಯಾಃ. ಶ್ರೀಕೃಷ್ಣಾರ್ಪಣಮಸ್ತು.